Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಆ್ಯಕ್ಚುಲಿ ಅಪ್ಪು ಸ್ಕೂಲಲ್ಲಿ ಏನೋ ಆ್ಯನ್ಯುವಲ್ ಡೇ ಇದೆ, ಟ್ವೆಂಟಿ ಫೋರ್ ಅಲ್ವಾ, ಅವನು ಹೇಳ್ತಾ ಇದ್ದಾನೆ. ಸೊ ನಾನು ಹೋಗ್ಬೇಕಂತೆ, ಮತ್ತು ಪಾಪುನೂ ಕರ್ಕೋಬೇಕಂತೆ, ನಮ್ಮ ಮಮ್ಮಿನೂ ಬರಬೇಕಂತೆ, ನಾನು ಪಾಪು ಕಾರಲ್ಲಿ ಇರಬೇಕಂತೆ. ಇವರೆಲ್ಲ ಆ್ಯನ್ಯುವಲ್ ಡೇಗೆ ಹೋಗಿ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಬರ್ತಾರಂತೆ. ಅದನ್ನೇ ಹೇಳ್ತಾ ಇದ್ದ. ಇಷ್ಟೊತ್ತವರೆಗೂ ಅವನು ಅವನು ಗೊತ್ತೇ ಇಲ್ಲ ನಾನು ಹೊರಗಡೆ ಹೋಗಂಗಿಲ್ಲ ಅಂತ. ನಾರ್ಮಲ್ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಓಡಾಡ್ತಿದ್ನಲ್ಲ, ಹಾಗೆ ಇದರಲ್ಲೂ ಪಾಪು ಕರ್ಕೊಂಡು ಬರ್ಬೋದು ಅಂತ ತಿಳ್ಕೊಂಬಿಟ್ಟಿದ್ದಾನೆ ಅವನು. ಆ್ಯಂಡ್ ಇನ್ನೊಂದು ಕಮೆಂಟ್ ಮಾಡಿದ್ರಿ ಯಾರೋ, ಬಾಣಂತಿ ಟೈಮಲ್ಲಿ ಲಿಪ್ಸ್ಟಿಕ್ ಹಾಕೋಬಾರ್ದು ಅಂತ. ನಿನ್ನೆ ಲಿಪ್ಸ್ಟಿಕ್ ಹಾಕಿದ್ನ ಚೀನಿ, ನೀನೇ ಆನ್ಸರ್ ಮಾಡು.
ಲಿಪ್ಸ್ಟಿಕ್ ಅಲ್ಲ ಅದು, ಜಸ್ಟ್ ಅದು ಲಿಪ್ ಬಾಂಬ್ ಅಷ್ಟೇ.
ಲಿಪ್ ಬಾಮ್ ಅದು ತುಟಿ ಎಲ್ಲ ಒಡೆದೋಗಿತ್ತು ನನಗೆ.
ತುಟಿ ಒಣಗತ್ತೆ ಅಂತ.
ಸೊ ಅದಕ್ಕೆ ನಾನು ಲಿಪ್ ಬಾಮ್ ಯೂಸ್ ಮಾಡ್ತಾ ಇದ್ದೀನಿ ಹೊರತು ಲಿಪ್ಸ್ಟಿಕ್ ಯಾರು ಹಾಕ್ತಾರೆ ಮನೇಲಿ? ನಾನು ಪೌಡ್ರೇ ಹಾಕಲ್ಲ. ಇದೊಂದು ಬಟ್ಟೆ ಇಟ್ಬಿಟ್ಟು ಸೊ ಅದಕ್ಕೆ ಪೌಡ್ರ್ ಹಾಕ್ಬಿಟ್ಟು ಅದನ್ನೇ ಹಿಂಗೆ ಅಂತೀನಿ ಹೊರತು ನಾನು ಫೇರ್ ಆ್ಯಂಡ್ ಲವ್ಲಿ ಆಗಲಿ ಯಾವುದೇ ರೀತಿ ಕೆಮಿಕಲ್ಸ್ ಯೂಸ್ ಮಾಡಲ್ಲ. Because baby ನಾವು ಫೀಡ್ ಮಾಡುವಾಗ ನಮ್ಮ ಫೇಸ್ ಎಲ್ಲ ಮುಟ್ತಾ ಇರುತ್ತೆ, ಆಮೇಲೆ ತೇಗಿಸುವಾಗ ನಮ್ಮ ಕೆನ್ನೆಗೆಲ್ಲ ಟಚ್ ಆಗ್ತಾಳಲ್ವ ಅವಳು, ಆವಾಗ ಇನ್ಫೆಕ್ಷನ್ ಅದು ಇದು ಆಗುತ್ತೆ, ಅಥವಾ ಅವ್ರ ಬಾಯಿಗೆ ಅದೆಲ್ಲ ಹೋಗುತ್ತೆ ಅಂದ್ಬಿಟ್ಟು ಅದನ್ನು ಯೂಸ್ ಮಾಡಲ್ಲ. ಏನಾದರೂ ಏನಾದರೂ ಕೊಲಾಬ್ರೇಷನ್ ಅದು ಇತ್ತು ಇತ್ತು ಅಂದಾಗ ಸೊ ರೆಡಿ ಆಗಬೇಕಾಗತ್ತೆ. ಅದನ್ನು ವೀಡಿಯೋ ಮಾಡಾದ್ಮೇಲೆ ನಾವು ರಿಮೂವ್ ಮಾಡಬೇಕಾಗತ್ತೆ. ಇನ್ನೂ ಯಾವುದು ಬಂದಿಲ್ಲ. ಸೊ ಬಂದರೆ ನಮ್ಮ ಗೊಂಬೆದೇ ಒಂದು ಪ್ರಮೋಷನ್ ಬರಬೇಕು. ಸೊ ಒಳ್ಳೆ ಒಪ್ಕೊಂಡಿರೋದು, ಡೈಪರ್ದೇನೋ ಒಪ್ಕೊಂಡಿದ್ದೀನಿ,
ಇನ್ಮೇಲಿಂದ ಅವಳದು ಪ್ರಮೋಷನ್ಸ್ಗಳು ಸ್ಟಾರ್ಟ್ ಆಗೋದು.
ಅವಳದು ಪ್ರಮೋಷನ್ಸ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ಏನು ಅಂದ್ಕೊಂಡಿದ್ದೀನಿ ಅಂದರೆ, ಅವಳು ಅದು ಪ್ರಮೋಷನ್ ದುಡ್ಡು ಏನು ಬರುತ್ತೆ ಅವಳದ್ರಿಂದ, ಸೊ ಅದನ್ನು ನಾನು ಸೇವ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿನ್ನ ಕ್ಯಾಮ್ರಾ ಮೇಲೆ ನೀನು ಬೆರಳು ಬಿದ್ದಿದೆ
ಇಲ್ಲ,
ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಎಲ್ಲ ಹೇಳ್ತಾ ಇದ್ದೀವಿ ತುಂಬ ಸ್ಟ್ರಾಂಗ್ ನೀವು ವಿಡಿಯೋ ಮಾಡ್ತಾ ಇದ್ದೀರಾ ಕಂಟಿನ್ಯೂಸ್ ಆಗಿ ಅಂತ. ಹೌದು, ಯಾಕಂದರೆ ವಾಕ್ ಮಾಡ್ತಾ ಇರ್ತೀನಲ್ವ, ಸೊ ಆ ಟೈಮಲ್ಲಿ ಹಂಗೆ ವಾಕ್ ಮಾಡಿಕೊಂಡು ವ್ಲಾಗ್ನ ಮಾಡೋಣ ಅಂತ. ಸೊ ಇವತ್ತು ತಲೆ ಕಟ್ಟಿಲ್ಲ, ಇವತ್ತು ಕಾಟನ್ ಹಾಕೊಂಡ್ಬಿಟ್ಟಿದ್ದೀನಿ ತಲೆಗೆ, ಆಮೇಲೆ ಕಟ್ಕೋತೀನಿ ಮಲ್ಕೊಳ್ಳುವಾಗ. ಹಾಗೆ ಒಂದು ಸ್ವಲ್ಪ ಫ್ರೀಯಾಗಿ ಓಡೋಣ ಅಂದ್ಬಿಟ್ಟು ಸ್ಕಾರ್ಫ್ ಕಟ್ಟಿಲ್ಲ ಇವತ್ತು. ಸ್ಕಾ ಸಾಕ್ಸು ಮತ್ತು ಸ್ವೆಟರ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆದ್ರೂ ಕೈಯೆಲ್ಲ ಥಂಡಿ ಥಂಡಿ ಆಗ್ತಾ ಇದೆ ಗೈಸ್ ಇವತ್ತು. ಗೊತ್ತಿಲ್ಲ, ವೆದರ್ ಹೊರಗಡೆ ಬಿಸಿನೇ ಇದೆ, ವಿಂಡೋಸ್ ಯಾವುದು ಓಪನ್ ಮಾಡಿಲ್ಲ ನಾವು, ಬಟ್ ಆದ್ರೂ ಏನೋ ಗೊತ್ತಿಲ್ಲ ಥಂಡಿ ಥಂಡಿ ಫೀಲ್ ಆಗ್ತಿದೆ. ನಮ್ಮ ಮಮ್ಮಿ ಇವತ್ತು ನಾನೇನು ತಿಂದಿಲ್ವಲ್ಲ ಆವಾಗಿಂದ ಆವತ್ತಿಂದ, ಅದಕ್ಕೋಸ್ಕರ ಇವತ್ತು ಏನಾದ್ರು ಸೈಡ್ಸಿಗೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನನಗೆ ಎಗ್ ಬುರ್ಜಿನ ಮಾಡಿಕೊಡ್ತಾ ಇದ್ದಾರೆ. ಎವ್ರಿ ಡೇ ಒಂದೊಂದು ಮೊಟ್ಟೆ ತಿನ್ನೋಕ್ಕೆ ಹೇಳಿದರು. ಸೊ ಅದಕ್ಕೆ ಎಗ್ ಬುರ್ಜಿ ಮಾಡೋಣ ಅಂದ್ಬಿಟ್ಟು ಅದನ್ನ ತುಪ್ಪದಲ್ಲಿ ಮಾಡ್ತಾಯಿದ್ದಾರೆ. ಆಯಿಲ್ ಯೂಸ್ ಮಾಡೋಂಗಿಲ್ಲ ಅಲ್ಲ ನಾವು, ಅದಕ್ಕೇ ತುಪ್ಪದಲ್ಲಿ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಎಲ್ಲನೂ ತಿಂತೀನಿ. ಹೆಣ್ಮಕ್ಳು ಡೈಜೆಷನ್ ಮಾಡ್ಕೋತಾರಲ್ವ, ಆದ್ದರಿಂದ ಎಲ್ಲನೂ ತಿಂತಾಯಿದ್ದೀನಿ. ಅಪ್ಪುದ್ರಲ್ಲಿ ಒಂದೇ ಒಂದು ಸ್ವೀಟ್ ತಿಂದ್ರೂ ವಾಮಿಟ್ ಮಾಡ್ಕೋತಾ ಇದ್ದ ಅಲ್ವಾ ರೀ?
ಹೌದು. ಮತ್ತು ಇನ್ನೊಂದು ಚಿನ್ನಿ, ನೆನ್ನೆ ವಿಡಿಯೋ ಅಂತೂ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಸೊ ತುಂಬ ಜನ ಕಮೆಂಟ್ ಮಾಡಿದ್ರಲ್ಲ, ಮತ್ತು ಯಾವ ಹಾಸ್ಪಿಟಲ್. ಮತ್ತು ಇನ್ನೊಂದು ಇವತ್ತು ಕಮೆಂಟ್ ಬಂದಿತ್ತು ನನಗೆ, ಕಾಂಗ್ರೋ ಕೇರ್ ಅಂತ ಹೇಳಿದ್ರಿ, ಮೈಸೂರಾ ಬ್ಯಾಂಗ್ಳೂರಾ ಅಂತ.
ಹೌದಾ? ಮೈಸೂರಲ್ಲೂ ಇದು, ಮೈಸೂರಲ್ಲಿ I think ಮೂರು ಬ್ರ್ಯಾಂಚ್ ಏನೋ ಇದೆ ಅಲ್ಲ, ಸಾರಿ ಬ್ಯಾಂಗ್ಳೂರಲ್ಲಿ ಮೂರು ಬ್ರ್ಯಾಂಚ್ ಇದೆ. ಮೈಸೂರಲ್ಲಿ ಒಂದೇ ಇರೋದು, ವಿಜಯನಗರದಲ್ಲಿ ಅದು ಒಂದೇ ಇರೋದು. ಈ ಥರ ಅದೇ ಫೋಟೋಶೂಟ್ ಎಲ್ಲ ಕೇಳಿದ್ರು, ಫೋಟೋಶೂಟ್ ಎಲ್ಲ ಫ್ರೀ ಬರುತ್ತೆ, ಪ್ಯಾಕೇಜಲ್ಲೇ ನಿಮಗೆ ಇನ್ಕ್ಲೂಡ್ ಆಗಿರುತ್ತೆ. ಸೊ ಫೋಟೋ ಫ್ರೇಮ್ ಅದೆಲ್ಲ ನಿಮಗೆ ಅದು ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿ ಫ್ರೀಯಾಗಿ ಸಿಗುತ್ತೆ. ಅಪ್ಪು
ನಾವು ಮೈಸೂರಲ್ಲೇ ಇರೋದ್ರಿಂದ ಮೈಸೂರು ಕಾಂಗ್ರೋ ಕೇರಲ್ಲೇ ನಮಗೆ ಡೆಲಿವರಿ ಆಗಿದ್ದು.
ಆ್ಯಂಡ್ ಬೆಂಗಳೂರಲ್ಲೂ ಇದೆ, ಅಲ್ಲಿ ತ್ರೀ ಬ್ಯಾನ್ ಬ್ರಾಂಚಸ್ ಇದೆ, ಇಲ್ಲಿ ಒಂದೇ ಇರೋದು ವಿಜಯನಗರದಲ್ಲಿ.
ಬ್ಯಾಂಗ್ಳೂರಲ್ಲೂ ಕಾಂಗ್ರೋ ಕೇರ್ ಕೇರ್ ಇದೆ. ಹೌದು.
ನೀವು ಲೊಕೇಶನ್ ಹಾಕೊಂಡ್ರೆ ಕಾಳಿದಾಸ ರೋಡು ಅಂತ ಗೊತ್ತಾಗುತ್ತೆ ನಿಮಗೆ ಆರಾಮಾಗಿ. ಸೊ ಏನು ತೊಂದರೆ ಇಲ್ಲ. ಅಲ್ಲಿ ಬೆಂಗಳೂರಲ್ಲಿ ವೀಡಿಯೋ ಅಲೋ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಇಲ್ಲಿ ಮಾತ್ರ ಪರ್ಮಿಷನ್ ತೊಗೋಬೇಕು ಅಷ್ಟೇ.
ಮತ್ತು ಇನ್ನೊಂದು ಮೆಸೇಜ್ ಚಿನ್ನಿ, ನನಗೆ ಮೆಸೇಜ್ ಬಂದಿತ್ತೊಂದು. ಸೊ ಅದರಲ್ಲಿ ಏನಂದರೆ, ನಿಮ್ಮ ಪಾಪು ಫುಲ್ಲು ವೈಟ್ ಇದೆ, ಸೊ ಏನು ತಿಂದಿದ್ದೀರಾ ತಿಂತಿದ್ದೀರಾ ನೀವು ಪ್ರೆಗ್ನೆನ್ಸಿಲಿ ಅಷ್ಟು ವೈಟ್ ಆಗೋದಕ್ಕೆ ಅಂತ ಕೇಳಿದ್ದಾರೆ.
ಇನ್ನು ನನಗೆ ಮೆಸೇಜ್ ಮಾಡೋಕ್ಕಾಗ್ತಾಯಿಲ್ಲ ಪಾಪ ಯಾರೂ. ಸೊ ಅದಕ್ಕೆ ಏನು ಮಾಡ್ತಾಯಿದ್ದೀರಾ ಅಂದರೆ ಪ್ರಮೋದ್ ಅವ್ರಿಗೆ ಮೆಸೇಜ್ ಮಾಡ್ತಾಯಿದ್ದೀರಾ ಹೋಗಿ ಹೋಗಿ.
ಮತ್ತು ಇನ್ನೊಂದು ಗಮನಿಸ್ದೆ ನಾನು, ನನ್ನ ಅಕೌಂಟು ಮೆಸೇಜ್ ಮಾಡ್ತಿದ್ದಾರೆ, ಇನ್ನೊಂದು ನಮ್ಮದು ಇದು ಅಕೌಂಟ್ ಇದೆಯಲ್ಲ, ಯಾವುದು ಬಿಸ್ನೆಸ್ ಅಕೌಂಟು, ಅದರಲ್ಲೂ ಒಂದಷ್ಟು ಮೆಸೇಜಸ್ ಬಂದಿದೆ.
ಬಿಸ್ನೆಸ್.
ಸೊ ಆ ಫೋನೇ ಯೂಸ್ ಮಾಡ್ತಾಯಿಲ್ಲ ನಾನು, ಅಪ್ಪು ಯೂಸ್ ಮಾಡ್ತಾ ಇದ್ದೆ ಇವತ್ತು. ಸುಮ್ಮನೆ ಹಂಗೆ ಸ್ಕ್ರಾಲ್ ಡೌನ್ ಮಾಡಿ ನೋಡಿದೆ, ಬರೀ ಕಮೆಂಟ್ಸೇ ಬಂದಿತ್ತು.
ಹೌದು, ನಾನು ನೋಡಿಲ್ಲ ಆ ಫೋನು, ಅದೆಲ್ಲಿಟ್ಟಿದ್ದೀನಿ ಅಂತಲೇ ಗೊತ್ತಿಲ್ಲ ನನಗೆ.
ಹಾಂ,
ಸೊ ಏನಕ್ಕೆ ಅದು ಕ್ವೆಶನ್ ನಿನಗೆ ಮೆಸೇಜ್ ಮಾಡಿದ್ದಾರೆ ಅಂದರೆ, ಒಂದು ಅದೇ ನನಗೆ ಮೆಸೇಜ್ ಸೆಂಡ್ ಆಗ್ತಿಲ್ಲ, ನಂದು ಲೋಡ್ ಆಗಿರೋದ್ರಿಂದ ಒಂದು ಒಬ್ರಿಗೆ ಒಂದೇ ಮೆಸೇಜ್ ಮಾಡೋಕ್ಕಾಗೋದು ನನ್ನದ್ರಲ್ಲಿ. ಅದಾದಮೇಲೆ ಅವ್ರು ಎಷ್ಟೇ ಬ್ಯಾಡ್ ಮೆಸೇಜ್ ಆಗಿರಲಿ, ಚೆನ್ನಾಗಿರೋ ಮೆಸೇಜ್ ಆಗಿರಲಿ, ಒಂದು ಸಲ ಮಾಡ್ಕೋತಾರೆ. ಅದನ್ನೆಲ್ಲ ನಾವು ಒಳಗಡೆ ಹೇಳ್ಕೊಂಡ್ರೆ ಅವ್ರಿಗೆ ಚಾನ್ಸ್ ಕೊಟ್ಟಂಗೆ ನಾವು ಅದು ಅದು ಇನ್ನು ಮಾಡೋಕ್ಕಾಗಲ್ಲ. ಅದಕ್ಕೆ ಪಾಪ ಪ್ರಮೋದ್ ಅವ್ರಿಗೆ ಮಾಡ್ತಾಯಿದ್ದೀರಾ. ಸೊ ನಾನು ಇಲ್ಲಿ ಎಂಟ್ರಿ ಮಾಡಿದಾಗ ಫುಡ್ದು ಜೆರಾಕ್ಸ್ ತೊಗೊಂಡ್ವಲ್ಲ, ಅದ್ರಲ್ಲಿ ಅಬ್ಸರ್ವ್ ಮಾಡಿದ್ದಾರೆ ಕಲ್ಲರು.
ಓಕೆ.
ಇನ್ನೊಂದು ನಾನು ಸಾಂಗ್ ಹಾಕಿದ್ನಲ್ಲ ಡೆಲಿವರಿಗೆ ಹೋಗುವಾಗ, ಆವಾಗ ನೀನು ಎತ್ಕೊಂಡಿದ್ದೀನಿ, ನೀನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಪಾಪನ ಮೇಲೆ ಎತ್ಕೊಂಡೆ ನೀನು, ಅದನ್ನು ಕ್ಲಿಪ್ಪಿಂಗ್ಸ್ನ ತೆಗ್ಸ್ಕೊಂಡಿದ್ಯಾ ದಿವ್ಯವ್ರ ಕೈಲಿ.
ಹ್ಞೂ
ಅದರಲ್ಲಿ ಇದೆ ಪಾಪುದು ಫೇಸ್ ಒಂಚೂರು ಇಷ್ಟು ಕಂಡಿದೆ, ಕೈಯೆಲ್ಲ ಕಂಡಿದೆ, ಅಲ್ಲಿ ಕಲ್ಲರ್ ಗೊತ್ತಾಗಿದೆ ಅವರಿಗೆ. ಸೊ ಏನು ತಿಂದಿರಿ ಅಂತ ಅದಕ್ಕೆ ಕೇಳಿರೋದು ನಿನಗೆ. ಚಿಲ್ಲಿ ನಿನ್ನೆ ಹೇಳಿದ್ರು ನನಗೆ.
ತಿನ್ನೋದ್ರ ಮೇಲೆ ಬೇಬಿ ಕಲರ್. ನಂಗೆ ನಗು ಬರುತ್ತೆ ಆ ಥರ ಮೆಸೇಜ್ ಎಲ್ಲ ನೋಡಿದ್ರೆ. ತಿನ್ನೋದ್ರಿಂದ ಬೇಬಿ ಕಲರ್ ಖಂಡಿತ ಬರಲ್ಲ, ಏನೇ ತಿಂದ್ರೂ ಬೇಬಿ ಕಲರ್ ಬರೋದೇ ಬರೋದು. ಸೊ ಅದು ನನ್ನ ಪ್ರಮೋದ್ ಹಾರ್ಮೋನ್ಸ್ ಮೇಲೆ, ನಮ್ಮಿಬ್ಬರು ಕಲರ್ಸ್ ಮೇಲೆ ಬೇಬಿ ಕಲರ್ ಇರುತ್ತೆ. ನಾನು ಅವಾಗೆಲ್ಲ ಹೇಳ್ತಾ ಇದ್ದೆ ನಮ್ಮ ಮಮ್ಮಿಗೆ, ನಮಗೆ ಅಪ್ಪುನೇ ಇಷ್ಟು ಕಲರ್ ಇದ್ದಾನೆ, ನಮ್ಗೆ ಅಕಸ್ಮಾತ್ ಹೆಣ್ಮಗು ಆಗ್ಬಿಟ್ರೆ ಯಾವ ಕಲರಲ್ಲಿ ಬರಲ್ಲ ಚಿನಿ ಅನ್ಕೊಂಡು ಹೇಳ್ತಾ ಇದ್ದೆ ಅಲ್ವ ರೀ.
ಹ್ಞೂ ಹೌದು.
ಸೊ ಹಂಗೆ ದೇವರು ನನಗೆ ಹೆಣ್ಮಗುನೇ ಕೊಟ್ಟ. ಸೊ ಅದರಲ್ಲೂ ನಮ್ಮ ಫ್ಯಾಮಿಲಿಗೆ ಮೀರಂಥ ಕಲರ್ನೇ ಕೊಟ್ಟಿದ್ದಾನೆ ಅವಳಿಗೆ. ಸೊ ನಂದು ತುಂಬ ಖುಷಿ ನನಗೆ. ಹೇರ್ ಕೂಡ
ಹಂಗೂ ಕೇಸರಿ ತಿಂದರೆ ಕಲರ್ ಬರ್ತಾರೆ ಅಂತ ಹೇಳ್ತಾರೆ. ಹಂಗೂ ನಾನೊಂದು ಡಬ್ಬ ತಂದುಕೊಟ್ಟೆ, ಆದರೆ ಕುಡಿಲೇ ಇಲ್ಲ ಕರೆಕ್ಟಾಗಿ.
ಕುಡಿಲಿಲ್ಲ ಅವನು.
ಎರಡೇ ಸಲನೋ ಮೂರೇ ಸಲನೋ ಅಷ್ಟೇ.
ಅದೆಲ್ಲ ಸುಳ್ಳು, ಅದರಲ್ಲಿ ಏನೇನೋ ಅಂಶಗಳಿರುತ್ತೆ, ಅದರಿಂದ ಅದನ್ನು ಕುಡಿತಾರೆ ಹೊರತು ಬೇಬಿ ಕಲರ್ ಬರಲಿ ಅಂತ ಅದು ತಿನ್ನೋದು ಇದು ತಿನ್ನೋದು ಎಲ್ಲ ಸುಳ್ಳು ಗೈಸ್. ಅಪ್ಪದ್ರಲ್ಲೂ ನಾನೇನು ತಿಂದಿಲ್ಲ, ಇವಳದ್ರಲ್ಲೂ ಅಷ್ಟೇ. ಒಂದೆರಡು ಸಲ ಮೂರು ಸಲ ಕೇಸರಿ ತಿಂದಿರ್ಬೋದು ಅಷ್ಟು ಬಿಟ್ಟರೆ ಅದು ಇಲ್ಲ ಒಂದರಲ್ಲಿ.
ಅಪ್ಪುದ್ರಲ್ಲಿ ಅದು ಇಲ್ಲ.
ಮತ್ತು ಹೇರು ಪ್ರಮೋದ್ ಅವರು ನನಗೆ ಹೆಣ್ಮಗು ಆದರೆ ದೇವರೇ ನಂತರ ಗುಂಗುರು ಕೂದಲು ಕೊಡಪ್ಪ ಅಂತ ಕೇಳ್ಕೊತಾ ಇದ್ರು. ನಾನು ಇಲ್ಲಪ್ಪ ನಂತರ ಸ್ಟ್ರೈಟ್ ಹೇರೇ ಕೊಡಲಿ ಅಂದ್ಕೊಂಡೆ. ಬಟ್ ಅವಳು ಅಪ್ಪು ಥರ ನಂತರ ಸಾಫ್ಟ್ ಹೇರೇ ಬಂದಿದೆ. ಸ್ನಾನ ಮಾಡ್ಸೋಂಗಿಲ್ಲ ಅಂತ ಹೇಳಿದರು ಡಾಕ್ಟರು. ಹಂಗೂ ಇವತ್ತು ನಾವು ಮಾಡಿಸಿದ್ದೀವಿ, ನಾನು ನಮ್ಮ ಮಮ್ಮಿ ಸೇರಿಕೊಂಡು ಇವತ್ತು ಅವಳಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ. ಮಲಗಿದ್ದಾಳೆ. ನಮ್ಮ ಮಮ್ಮಿ ನನಗೆ ಅಡುಗೆ ಎಲ್ಲ ರೆಡಿ ಮಾಡಿದ್ದಾರೆ. ಇವಾಗ ಟೈಮ್ ಆಯಿತು, ಊಟ ಮಾಡಿ. ಸೊ ಅವಳಿಗೂ ಸ್ವಲ್ಪ ತಿನ್ನಿಸಿ, ಅಂದರೆ ಅವಳು ಅವಳು ಊಟ ತಿನ್ನಿಸಿ ಮಲ್ಕೊಳ್ಳೋದೇನೆ. ಆಲ್ರೆಡಿ ಟೂ ಓ ಕ್ಲಾಕ್ ಆಗಿದೆ. ಇವರು ಇನ್ನೇನು ಒಂದು ಫೋರ್ ಫೈವ್ ಕೊಡ್ತೀರಾ?
ಹ್ಞೂ, ನಾವಿನ್ನೂ ಫ್ರೆಶ್ ಅಪ್ ಆಗಿಲ್ವಲ್ಲ. ನಂದು ವರ್ಕ್ ನಂದು ವರ್ಕು ಮುಗಿಸಿ ಇವನಿಗೂ ಫ್ರೆಶ್ ಅಪ್ ಮಾಡಿಸ್ಕೊಂಡು, ಇವನು ಇಲ್ಲ ಮಲಗಿದ್ದಾನೆ ಇನ್ನು, ಅವನು ಫ್ರೆಶ್ ಅಪ್ ಆಗಿ ನಾನು ಫ್ರೆಶ್ ಅಪ್ ಆಗಿ ಫೈವ್ ಓ ಕ್ಲಾಕ್ ಅಂತ ಹೇಳಿದ್ದಾರೆ.
ಪ್ರಮೋದ್ ಅವ್ರು ಇನ್ನೂ ವರ್ಕು, ಆಮೇಲೆ
ಒಂದು ಫೈವ್ ತರ್ಟಿ.
ನಾನು ಅದೇ ಫೈವ್ ತರ್ಟಿ ಬಿಡು ಚಿನಿ, ಸಿಕ್ಸ್ಗೆ ಹೋಗಿ.
ಇಲ್ಲ ಇಲ್ಲ, ಇಲ್ಲಿ ಫೈವ್ಗೆ ಬಿಟ್ಟರೆ ಅಲ್ಲಿ ಫೈವ್ ತರ್ಟಿಗೆ ಹೋಗ್ತೀವಿ. ನಮಗೆ ಪಾರ್ಕಿಂಗ್ ಎಲ್ಲ ಆರಾಮಾಗಿ ಕುತ್ಕೊಂಡು ಸೆಟ್ಲ್ ಆಗಿ.
ಇವರು ಕಾರ್ ಪಾರ್ಕಿಂಗ್ ಯೋಚನೆ ಮಾಡಿ ಲೇಟ್ ಮಾಡ್ತಾ ಇದ್ದಾರೆ.
ಮತ್ತು ಅವ್ರ ಮ್ಯಾಮ್ಗೆ ಸ್ವೀಟ್.
ಅದನ್ನು ಮರಿಬೇಡ.
ಹ್ಞೂ
ಎರಡು ಬಾಕ್ಸ್ ತೊಗೊಂಡೋಗು, ಸುಕನ್ಯಾ ಮ್ಯಾಮ್ಗೆ ಒಂದು ಬಾಕ್ಸ್ ಸಪ್ರೇಟ್ ಕೊಡು, ಇನ್ನು ಮಿಕ್ಕಿದ ಅವ್ರು ಶೇರ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವ್ರಿಗೆ ಕೊಡು ಅಷ್ಟು.
ಹ್ಞೂ
ಸ್ವೀಟ್ ಕೊಡಪ್ಪು ಟೀಚರ್ಸ್ಗೆಲ್ಲ, ಓಕೆನಾ?
ಅವ್ರವ್ರೆ ಗೊತ್ತಿಲ್ಲ ಹೆಸರು,
ಒಂದು ಬಾಕ್ಸ್ ಅಪ್ಪು ಕೊಡು,
ಅವನು ಏನೇನು ಹೇಳ್ತಿರೋದು ಗೊತ್ತಾ? ಅವ್ರು ಇದ್ದಾರೆ ಅಂದರೆ ಅದೇ ಇನ್ನೊಂದು ಬ್ರ್ಯಾಂಚ್ ಅವ್ರು ಇದ್ದಾರಲ್ಲ, ಅವ್ರ ಹೆಸರು ಗೊತ್ತಿಲ್ಲ.
ಅವ್ರಿಗೆಲ್ಲರಿಗೂ ಕೊಡು.
ಹೆಸರು ಗೊತ್ತಿಲ್ಲ.
ಹೆಸರು ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಪಾಪ ಬಾಕ್ಸ್ ಓಪನ್ ಮಾಡಿ ಕೊಡ್ತಾರೆ ನಿನಗೆ. ನೀನು ಎಲ್ಲರಿಗೂ ನಮಗೆ ನನಗೆ ತಂಗಿ ಪಾಪು ಬಂದಿದ್ದಾಳೆ ಅದಕ್ಕೆ ಅದು ಸ್ವೀಟ್ ಅಂದ್ಬಿಟ್ಟು ಕೊಡು, ಓಕೆನಾ? ಅಪ್ಪುದ್ರಲ್ಲಿ ಈಗ ಒಂದು ಚಾಕ್ಲೇಟ್ ಸುಧಾ ನಾವು ಯಾರಿಗೂ ಕೊಟ್ಟಿಲ್ಲ.
Covid time.
Covid time ಆಗಿರಲಿ ನಾರ್ಮಲ್ ಟೈಮ್ ಆಗಿರಲಿ ಕೊಡ್ತಾ ಇರಲಿಲ್ಲ. Because ನಾನು ಆಲೇ ಮುಖವ ಹಿಂಗೆ ಮಾಡ್ಕೊಬಿಟ್ಟಿದೆ, ಗಂಡಾಗ್ಬಿಡ್ತಲ್ಲ ಅಂತ. ಆಮೇಲೆ ಫೀಡು ಮಾಡ್ತಿರ್ಲಿಲ್ಲ ಅವನಿಗೆ ನಾನು, ಅವ್ನು ಎತ್ಕೊತಾನೂ ಇರಲಿಲ್ಲ, ಅವ್ನು ಮುಟ್ತಾನೇ ಇರಲಿಲ್ಲ ಗೈಸ್. ನಾನು ಗಂಡಾಗೋಯ್ತಲ್ಲ ಅಂದ್ಬಿಟ್ಟು ಇವಳದ್ರಲ್ಲಿ ಅಷ್ಟೇ ನೋವು ಇದ್ರ ಮೇಲೆ ಎತ್ಕೊಳ್ಳೋದು, ಅವಳನ್ನ ಆಡ್ಸೋದು ಎಲ್ಲ ಮಾಡ್ತಾಯಿದ್ದೀನಿ ನಿನ್ನೆಯಿಂದ. ಹೇಳಿದ್ನಲ್ಲ ನಿನ್ನೆ ವ್ಲಾಗಲ್ಲಿ,
ಹಂಗೆ ಮಾಡಬಾರ್ದಲ್ವಾ? ಇಬ್ರಿಗೂ ಒಂದೇ ಥರ ಟ್ರೀಟ್ ಮಾಡ್ಬೇಕು ತಾನೆ?
ಟ್ರೀಟ್ ಮಾಡಬೇಕು. ಬಟ್ ನಂಗೆ ಗರ್ಲ್ ಬೇಬಿ ಅಂದರೆ ಇಷ್ಟ. ಕೊಡ್ಸೋದ್ರಲ್ಲಿ ಭೇದ ಭಾವ ಮಾಡಲ್ಲ, ಅದು ಎಲ್ಲರಿಗೂ ಗೊತ್ತು. ಸೊ ನೀವು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಬನ್ನಿ. ಸೊ ಕಲರ್ ನಾನೇನು ತಿಂದಿಲ್ಲ ಗೈಸ್, ಅದು ನಮ್ಮ ಹಾರ್ಮೋನ್ಸ್ಗಳ ಮೇಲೆ ಡಿಪೆಂಡ್ಸ್, ಬೇಬಿ ತಂದೆ ತಾಯಿಗಳ ಮೇಲೆ ಅದು ಹಿಂಗೆ ರೂಪ ಆಗಬೇಕು, ಹಿಂಗೆ ಕಲರ್ ಕೊಡಬೇಕು ಅಂತ ದೇವರೇ ಸೃಷ್ಟಿ ಮಾಡಿರ್ತಾನೆ ಅಷ್ಟೇ ಅದೆಲ್ಲ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ಅಪ್ಪುದು ಆ್ಯನ್ಯುವಲ್ ಡೇದು. ಸೊ ಎಲ್ಲರಿಗೂ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಳ್ತೀನಿ. ಸೊ ನಾಳೆ ಒಂದು ಸ್ವಲ್ಪ ಡೈಲಿ ವ್ಲಾಗ್ ಥರ ಮಾಡ್ತೀನಿ, ನಿಮಗೂ ಬೋರ್ ಆಗಬಾರ್ದಲ್ವ? ಸೊ ಅದಕ್ಕೆ ಮಾರ್ನಿಂಗ್ ಟು ನೈಟ್. ನಾಳೆ ಇಲ್ಲ ಗೈಸ್, ಸಾರಿ, ನಾನು ಹಾಸ್ಪಿಟಲ್ಗೆ ಹೋಗಬೇಕು. ನಂದು ವಾಟರ್ ಪ್ರೂಫ್ದು ಬ್ಯಾಂಡೇಜ್ ಹಾಕಿದ್ದಾರೆ ಬ್ಯಾಂಡೇಜ್ ಹಾಕಿದ್ದಾರೆ ಬ್ಯಾಂಡೇಜ್ ತೆಗೆಸ್ಬೇಕು. ಸ್ಟಿಚಿಂಗ್ ಏನು ನನಗೆ ಕಾಣ್ತಾ ಇಲ್ಲ, ಸ್ಟಿಚ್ ಮಾಡಿರೋದೇನು ಇಲ್ವಂತೆ. ಅವ್ರು ಹೇಳಿದರು ಒಳಗಡೆನೆ ಅದು
ಹೀಲ್ ಆಗತ್ತೆ ಅಂತ,
ಹೀಲ್ ಆಗುತ್ತೆ ಅಂತ. ಬ್ಯಾಂಡೇಜ್ ಒಂದು ತೆಗೆಸ್ಕೊಂಡು ಬರಬೇಕು. ಸೊ ನಾಳೆ ಹಾಸ್ಪಿಟಲ್ದು ನೋಡೋಣ, ಏನಾದ್ರು ಗೊಂಬೆಗೆ ಅಡ್ಮಿಟ್ ಮಾಡಬೇಕು ಅಂದರೆ ಒಂದಿನ ಇದ್ದು ಅಲ್ಲೇ ಮುಗಿಸ್ಕೊಂಬರೋದಲ್ಲ ರೀ.
ಹ್ಞೂ.
ಮಮ್ಮಿ ಊಟ ನೋಡಿ ಗೈಸ್, ಮುಖನೂ ತೊಳೆದಿಲ್ವ ರೀ?
ಮುಖ ತೊಳೆದು ಟಿಫನ್ ಮಾಡಿಲ್ಲ.
ತೊಗೊಂಡು ನಿಜ ತೊಳೆದಿರಂಗೆ ಕಾಣ್ತಾ ಇಲ್ಲ ನೀನು. ಹಾಯ್ ಅಪ್ಪು, ಹಾಯ್. ಎಷ್ಟು ಕಂಡ ಬೆಳಗ್ಗೆ ಕೂತಿರೋದು ಗೈಸ್, ಆ ಜಾಗದಲ್ಲಿ ಕೂತಿ ಕೂತಿ ಮಮ್ಮಿ ಗುಳ್ಗಿಳೆ ಎದ್ಬಿಟ್ಟವು. ಹುಷಾರು
ಆಫೀಸಲ್ಲಿ ಆಫೀಸಲ್ಲಿ ಹಂಗೆ ಕೂರಲ್ವಾ ನಾವು ಒಂದೇ ಜಾಗದಲ್ಲಿ?
ಅಲ್ಲ ಅವಲ್ಲ, ಅಟ್ಲೀಸ್ಟ್
ಅಲ್ಲಾದರೂ ಬ್ಲ್ಯಾಕಲ್ಲಿ ಕೂತಿರ್ತೀವಿ, ಇದ್ರಲ್ಲಿ ಅಟ್ಲೀಸ್ಟ್ ಕಂಫರ್ಟ್ ಇದೆ ಫುಲ್ಲು. ಅದು ಬ್ಲ್ಯಾಕ್ ಚೇರು, ಅದು ಇನ್ನೂ ಹೆವಿ ಡೇಂಜರ್,
ಅಂದರೆ ಹೀಟು ಜಾಸ್ತಿ ಅಂತ.
ಜಾಸ್ತಿ ಹೀಟ್ ಅಬ್ಸಾರ್ಬ್ ಅಲ್ವಾ?
ಏನಿ
ಅಲ್ಲ, ಒಂದು ಸ್ವಲ್ಪ ನೀರು ಮನಿಕೋಬೇಕು. ಇನ್ನೇನೋ ಚೆನ್ನಾಗಿ ಓದಿದ್ರೆ ಇನ್ನೆಷ್ಟು ಮನಿಕೋದು?
ನನಗೆ ಏನೋ ಸ್ವಲ್ಪ ಬಿಸಿ ಉಯ್ಯೋಣ ಅಂದೆ.
ಸಾಕು. ಈಗ ಸದ್ಯಕ್ಕೆ ಒಂದು ಟ್ರಿಪ್ಪು ನಮಗೆ ಭಯ. ನೆಕ್ಸ್ಟು
ಹೇಳು ಒಂಚೂರು ಅಳ್ಳೇ ಇಲ್ಲ ಸ್ನಾನ ಮಾಡೋಕ್ಕೆ. ಅಪ್ಪ ಶಾಕು ನನಗೆ.
ನೆಕ್ಸ್ಟ್ ಟ್ರೈನ್ಗೆ ಒಂಚೂರು ಹಂಗೆ ಇಂಪ್ರೂವ್ಮೆಂಟ್ ಮಾಡಿ. ನನಗೆ ಭಯ ಮಧ್ಯೆ ಉಯ್ತಾರದು.
ಇವನಂತೂ ಅಯ್ಯೋ ಅಯ್ಯೋ ರಾಕ್ಷಸ್ನಂಗೆ ಅಳ್ತಿದ್ದ. ಏಯ್ ಮ್ಯಾಟಿಡು ಕೆಳಗಡೆ ಕೈ ತೊಳ್ಕೊಬರೋಗು, ಪಾಪ ಹತ್ರ ಹಂಗೆ ಹೋಯ್ತೀಯ.
ಕತ್ಲೇನೆ ಹೋಗ್ಲಿಲ್ಲ.
ನೀನು ಅವನು ಗೈಸ್ ಡ್ಯಾನ್ಸ್ ಮಾಡೋಕೆ ಕಾಯ್ತಾ ಇದ್ದಾನೆ.
ಅವಳಿಗೆ ಪ್ರಾಬ್ಲಮ್. ಬನ್ನಿ.
ಸರಿ, ಹೋಗುವಾಗ ಸ್ನ್ಯಾಕ್ಸು ಅವನಿಗೆ ಅವನ್ನೆಲ್ಲ ವೀಡಿಯೋ ಮಾಡ್ಕೊ.
ಹ್ಞೂ.
ಡ್ಯಾನ್ಸ್ದು ನಮಗೆ ನೋಡೋಕೆ ವೀಡಿಯೋನ ಚೆನ್ನಾಗಿ ಮಾಡ್ಕೊಬ ಮುಂದೆ ಹೋಗಿ, ಆಯಿತಾ? ಚೆನ್ನಾಗಿ ವೀಡಿಯೋ ಮಾಡು, ನಾನು ಬಂದು ವಾಯ್ಸ್ ಕೊಡ್ತೀನಿ. ಬಾಯ್ ಅಪ್ಪು, ಗೂಡೊಳಗೆ ಸೇರ್ಕೊತಾ ಇದ್ದೀನಿ ನಾನು. ಬಾಯ್.
ನಡ್ಕೊಂಡು ಬಾ ಮುಂದೆ ಒಂಚೂರು ಬಂದು ಹೋಗಿ ನಡ್ಕೊಂಡು ಹೋಗೀಗ ಮುಂದಕ್ಕೆ.
ಹೆಂಗೆ ಕಾಣ್ತಾವ ನೋಡಿ ಗೈಸ್ ಅಪ್ಪು.
ನಿಧಾನಕ್ಕೆ ಹೋಗು.
ಏನು ಹೇಳ
ಹಾಂ,
Good morning sir.
ಇದೇ ಏನೋ ಒಗ್ಗರಣೆ ಸ್ಮೆಲ್ಲ ತಡೀತಾ ಇಲ್ಲ ನೀನು. ಇನ್ನು ನಾವು ಪರ್ಫ್ಯೂಮ್ ಹಾಕೋಬಿಟ್ರೆ ಈಗ ಮುಗೀತು. ಅಲ್ಲಿ ಹ್ಞೂ
ಎಲ್ಲ ಗೈಸ್ ಕಿರ್ಚುತ್ತಾ ಇದ್ದೀನಿ, ಇವರು ಬರ್ತಾ ಇಲ್ಲ, ನಮ್ಮ ಮಮ್ಮಿನೂ ಬರ್ತಾ ಇಲ್ಲ. ಒದ್ದಾಡಿ ಹೋಗಿದ್ದೀನಿ ನಾನು ಇವತ್ತು.
ಹೋಯ್ತಲ್ಲ.
ಒಗ್ಗರಣೆ ಹಾಕುವಾಗ ಫುಲ್ ಇಡೀ ಮನೆ ಬಾಗಿಲು ತೆಗೆದುಬಿಡಿ, ತೆಗೆದುಬಿಟ್ಟು ಒಗ್ಗರಣೆ ಹಾಕಿ.
ಹ್ಞೂ
ಎಕ್ಸಾಸ್ಟರ್ ಅಷ್ಟು ಬೇಗ ಸಕ್ ಮಾಡ್ತಾ ಇಲ್ಲ,
ಇಲ್ಲ, ಅಡುಗೆ ಮನೆದು ವಿಂಡೋಗಳು ಎರಡು ತೆಗೆದ್ಬಿಟ್ರೆ ಸರಿ ಹೋಗುತ್ತೆ. ಅಡುಗೆ ಮನೆದು ವಿಂಡೋ ತೆಗಿಲಿಲ್ಲ ಅಂದರೆ ಎಕ್ಸಾಸ್ಟರು.
ಒದ್ದಾಡ್ತಾ ಇದ್ದೀನಿ ಪಮ್ಮಿ ನಾನು. ಆಮೇಲೆ ಜೋರಾಗಿ ಒಂದೆಲ್ಲ ಕೂಗಿದೆ ನೋಡು ಮಮ್ಮಿ, ಓಡ್ಬತ್ತು.
ಆಮೇಲೆ ಕೊಡುತ್ತೆ.
ಈಗ ಪರ್ಫ್ಯೂಮ್ ಹಾಕೊಂಡ್ರೆ ಇನ್ನು ಇನ್ನೊಂದು ರೌಂಡ್ ಒದ್ದಾಡ್ಬೇಕು.
ಹಾಕಲ್ಲ.
ಇಲ್ಲ, ಅದು ಆನ್ ಮಾಡಿದಕ್ಕಲ್ಲ, ಅದು ಎಳಿತಾನಿಲ್ವೇನೋ ಸರಿಯಾಗಿ.
ಪರ್ಫ್ಯೂಮ್ ಹಾಕತ್ತೀನಿ ಅಂತ ಇನ್ನೊಂದು ರೌಂಡ್ ಒದ್ದಾಡಲಿ ಅಂತ.
ಅದು ಆನ್ ಮಾಡ್ಕೊಂಡೆ ಒಗ್ಗರಣೆ ಹಾಕಿದ್ ನಾನು. ಯಾವಾಗ ಒಗ್ಗರಣೆಕ್ಕೂ ಅದು ಆನ್ ಮಾಡ ಮಾಡಿಸ್ತಾ ಇಲ್ಲ
ಅದು ಬೇಗ ಸಕ್ ಮಾಡ್ತಾ ಇಲ್ಲ ಅನ್ಸುತ್ತೆ.
ಅಮ್ಮ
ಅನ್ಸ್ತದೆ. ನಾನು ಮಾಡೋಕ್ಕೂ ಮುಂಚೆ ಆನ್ ಮಾಡಿಬಿಟ್ಟು ಆಮೇಲೆ ಮಾಡಿ.
ಓಳು ಡರ್ ಅಂತವಳೆ
ಅಮ್ಮ
ನನ್ನ ಕಡೆಗೆ ತಿರ್ಕತ್ತಾಳಕತ್ ಮಮ್ಮಿಯವಳು.
ಅದು ಚೆನ್ನಾಗಿಲ್ವೇನೋ ಅದು. ಗಾಳಿ ಬರ್ಬೇಕಲ್ವ ಹಿಂಗೆ ಎಳ್ದಂಗೆ, ಅಲ್ಲಿ ಏನೋ ಇರಕ್ಕಿಲ್ಲ.
ಅಮ್ಮ, ನೀನ್
ಅವನಮ್ಮ
ಸುಮ್ಮನೆ ವೇಸ್ಟ್.
ಮಲ್ಕತಿಯಲ್ಲ ಲೆಫ್ಟ್ ಆ ಕಡೆ ಮಲ್ಕಲಕ್ಕಲ್ಲ, ಯಾವ ಕಡೆನೂ ಮಲ್ಕತ್ತದೆ.
ಏನಂತ ಬಂದ್ರೆ ಒಗ್ಗರಣೆ ಹಾಕೋಕ್ಕೂ ಮುಂಚೆ ಎಲ್ಲ ತೆಗ್ದ್ಬಿಟ್ಟು ಹಾಕುವಂಥದ್ದು. ಅದು ಎಳಿಕಿರಕಂಡು ಹೋಗೋದು ಚೆನ್ನಾಗಿಲ್ಲ ಅಂದ್ರೆ.
ಏ ಕಾರಲ್ಲಿ ಹಾಕೊಳ್ಳಿ ಪರ್ಫ್ಯೂಮು.
ಹ್ಞೂ
ಯಪ್ಪ, ಇಲ್ಲೆಲ್ಲ ಹಾಕೋಬೇಡ, ದೂಸ್ತಾರೆ.
ಮಾರಿ ಆಮೇಲೆ ಹಾರಿಕರ ಅತ್ತೆ ಕಡೆ ಮುರ್ಕಿದ್ರು ಸೊಸೆ ಕಡೆ.
ನೂರಕ್ಕೆ ಸೊಡ್ಸೆ ಕಡೆ
ರಾತ್ರಿ ಬೈತಿತ್ತು, ಮೆಂಟ್ಲು ಹೊಡಿತು, ಹಂಗೆ ಹಿಂಗೆ ಅಂತ ಬೈತಿತ್ತು. ಗಾಲೆ ಆಲೆ ಅವಲಕ್ಕಿ ಆಡ್ತದೆ. ನಾನು ಒಂದೇ ಇಲ್ಲ ಅಂತ ಅನ್ಬೇಕಾರೆ ಅಂತ.
ಬಾಯ್ ಅಪ್ಪು, ಚೆನ್ನಾಗಿ ಮಾಡು ಡ್ಯಾನ್ಸು ಆಯ್ತಾ?
ಬಾಯ್.
ಚೆನ್ನಾಗಿ ಮಾಡು, ಸೂಪರಾಗಿ.
ತಿಂಗ್ಳಿಗೆ ತಿಂಗಳು.
ಜನ ಅಯ್ಯೋ ಹುಡುಗ ಹೆಂಗೆ ಮಾಡ್ತಾದೆ ಅಂತ ಬಾಯಿ ಮೇಲೆ ಕೈ ಇಟ್ಕೊಬೇಕು, ಹಂಗೆ ಮಾಡು. ಹಾ.
ಧೀರ ನನ್ನ ಪೇರು, ಯಾವಾಗಲೂ ಧೀರ ನನ್ನ ಪೇರೆ.
ಕರ್ಮ
ಒಂದ್ ಡ್ಯಾನ್ಸ್ ಮಾಡಕ್ಕೂ ಬಿಡಲ್ಲ ಧೀರ.
ಧೀರ ಏನು ಮಾಡ್ತಾಳೆ?
ಏಯ್ ಮಾರಾಯ, ಏನ್ ಮಾಡಕ್ಕೂ ನೋಡ್ತಾ ಇದ್ದೀನಿ, ಮುಂದೆ ಮುಂದೆ ಸಾಯ್ತಾವೆ. ಧೀರೆ ಮುಂದೆ ಬರ್ತಾಳೆ.
ನೀನು ಮುಂದೆ ಬಂದ್ಬಿಡುವಾಗ.
ನೀನು ಹಿಂದಿಂದಕ್ಕೆ ಹೋಗ್ಬೇಡ, ಜಾಸ್ತಿ ಮುಂದಕ್ಕೆ ಬಂದು ಮಾಡು ಡ್ಯಾನ್ಸ ಕಾಣಂಗೆ ನೀನು ಎಲ್ರ ಕಣ್ಗೂ, ಆಯ್ತಾ?
ಡ್ಯಾನ್ಸ್ ಬ್ಯಾರವ್ರು ಬರ್ತಿರ್ವಾಗ ನೋಡಕ್ಕೆ ಬಿಡಲ್ಲ.
ಹಾಂ, ಹಂಗೆ
ಅಯ್ಯೋ ಕರ್ಮ
ಹೋದ್ಸಲಿ ಬ್ಯಾರವ್ರು ಮಾಡ್ತಿದ್ರು, ಇದೇ ಕುಣಿತಿತ್ತು ಚೆನ್ನಾಗಿ.
ಇದು ಅದಕ್ಕೆ ಐದೂವರೆ.
ಬರೀ ಆಲೆ ಐದುವರೆ. ಒಂದು ಮುಗೀತಿದ್ದಂಗೆ ಕರ್ಕಬ, ಪಟಾಕಿ ಗಿಟಾಕಿ ನೋಡಬೇಡಿ.
ಆರೋ ಗಾಳಿಪಟ ಇವತ್ತು ಅದೇನೆ ಅಪ್ಪ. ಅದು ಕಚಿಫು ಕಚಿಫಲ್ಲಿ
ಎಲ್ಲ ಕರ್ಚೀಫ್ ಎಲ್ಲಿ? ನಿನ್ನ ಹತ್ರನೇ ಇರಬೇಕು.
ಕಾರು ತೆಗಿಯೋಂಥ ಜಾಗಕ್ಕೆ ಹಾಕು.
ಯಾರು
ಅವನ ಆ ಕಡೆಯಿಂದ ಬರೋಷ್ಟ್ರಲ್ಲಿ ನಿದ್ದೆ ಮಾಡ್ತಾ ಇರ್ತಾನೆ.
ಸೀಟಲ್ಲಿ ಸೀಟಪ್ಪ ಚೂರು.
ಹ್ಞೂ.
ಎಸ್, ಅಪ್ಪು ಅವರು ಮತ್ತು ಪ್ರಮೋದ್ ಅವರು ಹೊರಟ್ರಲ್ಲ, ಆನ್ the way ಹೋಗ್ತಾ ಅವ್ರಿಗೆ ಸ್ವೀಟ್ ತೊಗೊಂಡು ಹೋಗೋಕೆ ಹೇಳಿದ್ದೆ. ಸುಕನ್ಯಾ ಮ್ಯಾಮ್ಗೆ ಬೇರೆ ತೊಗೊಂಡು ಹೋಗೋಕೆ ಹೇಳಿದ್ದೆ, ಮತ್ತು ಅಲ್ಲಿರೋ ಟೀಚರ್ಸ್ಗೆ ಬೇರೆ ತೊಗೊಂಡು ಹೋಗೋಕೆ ಹೇಳಿದ್ದೆ. ಸೊ ತೊಗೊಂಡು ಅವರು ಅಲ್ಲಿಂದ ಇದಕ್ಕೆ ಹೋಗ್ಬೇಕಿತ್ತಲ್ಲ ಡ್ಯಾನ್ಸು ಸ್ಟೇಡಿಯಮ್ಗೆ. ಸೊ ಅಲ್ಲಿಗೆ ಹೊರಡ್ತಾ ಇದ್ದಾರೆ. For the first time guys, ಅವರು ಕಾರ್ ತೊಗೊಂಡು ಅಪ್ಪ ಮಗ ಇಬ್ಬರೇ ಹೋಗಿರೋದು. ಸೊ ವಿತೌಟ್ ನಾನು ನಾನಿಲ್ಲದೆ ಅವರು ಕಾರ್ನೇ ತೆಗಿತಿರ್ಲಿಲ್ಲ. ಫಸ್ಟ್ ಟೈಮು ನಾನಿಲ್ಲದೆ ಹೋಗಿರೋದು ಅಂತಲೇ ಹೇಳ್ಬೋದು. ಆಲ್ರೆಡಿ ಪ್ರೋಗ್ರಾಮ್ ಶುರುವಾಗಿತ್ತು, ನಾನೇ ಲೇಟಾಗಿ ಹೋಗೋಕೆ ಹೇಳಿದ್ದು. ಕಾರ್ ಪಾರ್ಕಿಂಗ್ಗೆ ಹುಡುಕ್ತಾ ಇದ್ದಾರೆ, ಬಟ್ ಸಿಗ್ತಾ ಇಲ್ಲ ಅವರಿಗೆ.
ಆಮೇಲೆ ಸಿಕ್.
ಏನಕ್ಕಂದರೆ ಲಾಸ್ಟ್ ಇಯರು ನಾವು ನೋಡಿದ್ವಿ, ನಾವು ಫೈವ್ ಓ ಕ್ಲಾಕಿಗೆ ಅಂತ ಹೇಳಿ ಹೋಗಿ ಸೊ ತುಂಬ ಲೇಟಾಗಿ ಶುರು ಮಾಡಿದ್ರು. ಅದಕ್ಕೋಸ್ಕರ ನಾನು ಮನೆಯವ್ರನ್ನ ಫೈವ್ ತರ್ಟಿಗೆ ಬಿಡಿಸ್ದೆ. ಅವ್ರು ಹೋಗೋಷ್ಟರಲ್ಲಿ ಸಿಕ್ಸ್ ತರ್ಟಿ ಆಗಿತ್ತು. ಅಷ್ಟರಲ್ಲಿ ಶುರುವಾಗಿರುತ್ತೆ ಅಂದ್ಬಿಟ್ಟು ನಾನು ಹಂಗೆ ಪ್ಲ್ಯಾನ್ ಮಾಡಿದೆ. ಸೊ ಅಪ್ಪು ಫ್ರೆ ಫ್ರೆಂಡ್ ಇಲ್ಲಿ ಅಳ್ತಾ ಇದ್ದಾನೆ, ಅವನೇ ಸಮಾಧಾನ ಮಾಡ್ತಾನೆ. ಆ್ಯಕ್ಚುಲಿ ಎವ್ರಿ ಡೇ ವ್ಯಾನಲ್ಲಿ ಬಂದಾಗ ಯಾಕೋ ಮೋನಿತ್ ಅಳ್ತೀಯ, ಅಳ್ಬೇಡ ಕಣೋ ಅಂದ್ಕೊಂಡು ಹೇಳ್ತಾ ಇರ್ತಾನೆ. ಬಟ್ ಇವತ್ತು ಅವನೇ ಅಳ್ತಾ ಇದ್ದ. ಸೊ ಒಂದು ಅರ್ಧ ಪ್ರೋಗ್ರಾಮ್ ಏನೋ ಮುಗ್ದೋಗಿತ್ತಂದ್ರೆ ಇನ್ನು ಡ್ಯಾನ್ಸ್ ಎಲ್ಲ ಶುರುವಾಗೋದೆಲ್ಲ ಕತ್ತಲೆ ಆದಮೇಲೆ. ಅಲ್ಲಿವರೆಗೂ ಗೆಸ್ಟ್ಗಳದ್ದು ಇಂಟ್ರೊಡಕ್ಷನ್ ಇರುತ್ತೆ, ಎಲ್ಲ ಇರುತ್ತೆ. ಅದಾದಮೇಲೆ ಡ್ಯಾನ್ಸ್ ಶುರು ಮಾಡ್ತಾರೆ. ನಮ್ಮ ಅಪ್ಪು ಅಂತ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ ನೋಡಿ ಗೈಸ್. ಮುಂದೆ ಮಕ್ಕಳೆಲ್ಲ ಹಿಂದೆ ತಿರುಗಿ ಅವನು ನೋಡಿಕೊಂಡು ಕಾಪಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಬ್ರಿಲಿಯಂಟ್ ಅವನು. Because ನನಗೂ ಡ್ಯಾನ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವನಿಗೂ ನಾನು ಟ್ರೈನ್ ಮಾಡ್ತೀನಿ ಮನೆಯಲ್ಲಿ ಡ್ಯಾನ್ಸು. ಮತ್ತು ಡ್ಯಾನ್ಸ್ ಶುರು ಮಾಡೋಕ್ಕೂ ಮುಂಚೆ ನಾವು ಒಂದು ನಮಸ್ಕಾರ ಮಾಡ್ತೀವಿ ಆ ಡ್ಯಾನ್ಸಲ್ಲಿ. ಸೊ ಅದನ್ನೆಲ್ಲ ನಾನು ಅಪ್ಪುಗೆ ಗೈಡ್ ಮಾಡ್ತಾ ಇರ್ತೀನಿ. ಸೊ ಅದರಿಂದ ಅವನಿಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ನಾನು ಜಾಸ್ತಿ ವೀಡಿಯೋ ಹಾಕಕ್ಕೆ ಹೋಗಲಿಲ್ಲ. ಲಾಸ್ಟ್ ಇಯರ್ ಜಾಸ್ತಿ ವೀಡಿಯೋ ಹಾಕಿಬಿಟ್ಟು ಕಾಪಿರೈಟ್ ಬಂದ್ಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ್ಯಂಡ್ ಹುಲಿ ಇದಾದಮೇಲೆ ಸ್ಕಿಟ್ ಇತ್ತು ಅವನಿಗೆ.
ಆ ಹುಲಿದೂ ತುಂಬ ಚೆನ್ನಾಗಿ ಮಾಡಿದ್ದ. ಅದರಲ್ಲಿ ಅವನೇ ಮೇನ್ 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 ಅಂತ ಹೇಳಿ ನಿಜವಾಗ್ಲೂ ಅವ್ರು ಹೇಳ್ಕೊಟ್ಟಿದ್ದನ್ನ ಅಷ್ಟು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದ. ಅದನ್ನು ಸ್ವಲ್ಪ ಆ್ಯಡ್ ಮಾಡ್ತೀನಿ ನಾನು. ಪ್ರಮೋದ್ ಅವರು ಹಂಗೆ ಮಾಡು ಹಿಂಗೆ ಮಾಡು ವಿಡಿಯೋ ಮಾಡ್ತೀನಿ ಅಂದ್ಕೊಂಡು ಅವನಿಗೆ ಅಲ್ಲಿ ನಿಂತ್ಕೊಂಡು ತೊಂದರೆ ಕೊಡ್ತಾ ಇದ್ದಾರೆ. ಇವರೆಲ್ಲ ಅಪ್ಪು ಫ್ರೆಂಡ್ಸು. ಇವಾಗ ಅಪ್ಪು ಎಂಟ್ರಿ ಆಯಿತು, ಅವಾಗಲೇ ಎಂಟ್ರಿ ಆಯಿತು, ನಾನೇ ಕಟ್ ಮಾಡಿದೆ. ಅಲ್ಲಿ ಫೈಟಿಗೆ ನಿಂತಿರೋನು ನಿಹಾನ್ ಅಂತ, ನಿಹಾನ್ ಯಾರು?
ನೀಟ್.
ನೀತ್ ಅಪ್ಪು ಬೆಸ್ಟ್ ಫ್ರೆಂಡು. ಇವರಿಬ್ಬರು ಕುಚಿಕುಗಳು. ಮತ್ತು ಇನ್ನೊಬ್ಬ ಅಲ್ಲಿ ಪಂಚೆ ಹಾಕೊಂಡಿದ್ದೀನಲ್ಲ ಅವನು. ಇವ್ರು ಮೂರು ಜನ ಎಲ್ಲೋದ್ರೂ ಜೊತೆಲೇ ಇರ್ತಾರೆ. ತುಂಬ ಚೆನ್ನಾಗಿ ಮಾಡಿದಂಥದ್ದು. ಅದು ಲೆಂತ್ ಬಂದು ಅದು I think ಒಂದು ಟೆನ್ ಮಿನಿಟ್ಸೇ ಇದೆ ವೀಡಿಯೋ ಇದು. ಮತ್ತು ಇನ್ನೊಂದು ವೀಡಿಯೋದು ನಾನು ಜಾಸ್ತಿ ಹಾಕಿದ್ರೆ ಎಫೆಕ್ಟ್ ಆಗುತ್ತೆ ಮಕ್ಕಳದು ಅಂದ್ಬಿಟ್ಟು ನಾನು ಹಾಕೋಕ್ಕೆ ಹೋಗಲಿಲ್ಲ. ಅಲ್ಲೆಲ್ಲರೂ ಬ್ಯಾಕ್ಗ್ರೌಂಡಲ್ಲಿ ಹುಲಿ ಹುಲಿ ಇನ್ನೂ ಇನ್ನೂ ಮಾಡು ಇನ್ನೂ ಮಾಡು ಜೋರು ಮಾಡು ಅಂದ್ಕೊಂಡು ಫುಲ್ಲು ಅವನಿಗೆ ಹುಮ್ಮಸ್ಸು ಮಾಡ್ತಾಯಿದ್ರು. ಅವನು ಆ ಜೋಶ್ಗೆ ಇನ್ನೂ ಚೆನ್ನಾಗೇ ಮಾಡ್ತಾಯಿದ್ದ. ಇನ್ನೆಲ್ಲ ಮುಗಿದ ಮೇಲೆ ಪಟಾಕಿನ ಹೊಡಿತಾರೆ.
ಪಟಾಕಿ ಆ ಕಡೆ ಹೊಡಿತವ್ರೆ.
ಹೌದೇ, ನಿಮ್ಮ ಸ್ಕೂಲ್ದೇ ಮಗನೇದು.
ಆದರೆ ಆ ಕಡೆ ಹೊಡಿತವ್ರ.
ಪಟಾಕಿ ಎಲ್ಲ ಹೊಡೆದು ನಮ್ಮನ್ನ ಬೀಳ್ಕೊಡ್ತಾರೆ. ಬಟ್ ಈ ವರ್ಷ ಹೋಗೋಕ್ಕಾಗಲಿಲ್ಲ, ನೆಕ್ಸ್ಟ್ ಇಯರ್ ನನ್ನ ಮಗಳ ಜೊತೆ ಹೋಗ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.
Love you all, bye.